ವಿಜಯಪುರ: ಮುಸುಕುದಾರಿ ಕಳ್ಳರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆ, ಜನ ಆತಂಕ. ಕಳ್ಳರ ಹಾವಳಿಗೆ ಜನರು ಬೆಚ್ಚಿಬಿದ್ದಿದ್ದಾರೆ. ಮುಸಾಕುದಾರಿ ಕಳ್ಳರು ಸರಣಿ ಮನೆ ಕಳ್ಳತನ ಮಾಡುವ ಜೊತೆಗೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡುತ್ತಿದ್ದಾರೆ. ಮಧ್ಯರಾತ್ರಿ 1 ಗಂಟೆ ನಂತರ ವಿಜಯಪುರ ನಗರದ ಹೊರಭಾಗದಲ್ಲಿರುವ ಮನೆಗಳನ್ನು ಟಾರ್ಗೆಟ್ ಮಾಡಿ ಕಳ್ಳತನ ಮಾಡುತ್ತಿದ್ದಾರೆ. ನಗರದ ಜೈನಾಪುರ ಆರ್ಸಿಯಲ್ಲಿ ಕಳ್ಳತನದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಕಳ್ಳರ ಚಲನವಲನಗಳು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿತ್ತು. ಮಂಕಿ ಕ್ಯಾಪ್ ಹಾಕಿಕೊಂಡು ತಿರುಗುವ ದೃಶ್ಯಗಳು ಸೆರೆಯಾಗಿವೆ. ಮುಸುಕುದಾರಿ ಕಳ್ಳರ ಮೇಲೆ ಪೊಲೀಸರಿಂದ ಫೈರಿಂಗ್. ಮುಸುಕುದಾರಿ ಮನೆ ಕಳ್ಳರ ಮೇಲೆ ಪೊಲೀಸರು ಫೈರಿಂಗ್ ಮಾಡಿರುವ ಘಟನೆ ನಡೆದಿದೆ. ವಿಜಯಪುರ ನಗರದ ಹೊರಭಾಗದ ಮನಗುಳಿ ರಸ್ತೆಯ ಹತ್ತಿರ ಖಚಿತ ಮಾಹಿತಿ ಆಧಾರದ ಮೇಲೆ ಪೊಲೀಸರು ನಿನ್ನೆ ಮಧ್ಯರಾತ್ರಿ ಕಳ್ಳರ ಮೇಲೆ 5 ಸುತ್ತು ಗುಂಡು ಹಾರಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಕಳ್ಳರು ಮಂಕಿ ಕ್ಯಾಪ್ ಹಾಕಿಕೊಂಡು ಮನೆ ಕಳ್ಳತನ ಮಾಡುತ್ತಾ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡುತ್ತಿದ್ದರು. ಇದರಿಂದ ಅಲರ್ಟ್ ಆದ ವಿಜಯಪುರ ಪೊಲೀಸರು ಕಳ್ಳರ ಮೇಲೆ ಗುಂಡಿನ ದಾಳಿ ಮಾಡಿ ಹೆಡೆಮುರಿ ಕಟ್ಟಿದ್ದಾರೆ. ಈ ವಿಷಯ ತಿಳಿದು ಸಂಘಟನೆ ಅವರು ಸನ್ಮಾನ ಮಾಡಿ ಸಿಹಿ ಹಂಚಿ ಖುಷಿಪಟ್ಟರು.
ಎತ್ತು ಎತ್ತು ಎತ್ತು.
ಇನ್ನೊಂದ್ ಸ್ವಲ್ಪ ಸರಸ್ರಿ.
ಹಾಂ ಸರ್, ಇನ್ನೊಂದು ಸ್ವಲ್ಪ ಸರ್.
ಸ್ವಲ್ಪ ಈ ಕಡೆ ಹಿಂದ್ರೆ ಮೊಬೈಲ್.
ಬಾರ.
ನೀರಕ್ಕೆ ಹಿಂಗದಾವ ಮಾರಾಯ, ಹಂಗಂತಿ.
8 ದಿನ ಆಯ್ತು ತೊಗೊಂಡು, 8 ದಿನ ಆಯ್ತು ನಮ್ಮ.
ನಂದೇ ನಂದೇ ಸರ್, ತೆಗಿಲೇನ್ರಿ? ಚಾವಿ ತಂದಂದಿಲ್ಲ ಇದು. ನಿಮ್ಮ ಪರ್ಸ್ನಾಗೈತೆ ಚಾವಿ.
ಹ್ಞೂ.
ಹೌದು ಹೌದು, ಮಣ್ಮಣ್ ನಾರತ್ತ. ಯಾಕೆ ಎಲ್ಲ ನೀರಾಗ ಯಾಕಂದ್ರೆ ಅಕ್ಕಿತದಾರ ನೀರು ಮಂದಿದ್ರೆ ಬೈತು.
ಹಾಂ, ಹೌದು, ಕುಡಿದು ಬಿಟ್ಟಿದ್ನಿ.
ಆಗುತ್ತಲ್ಲ.
ಇದು ಮಾಡತ್ತೆ.
ಹಾಂ ಹಾಂ, ಸರಿ ಸರಿ.
ಹ್ಞೂ, ಹಾಕಿ.
ಮಾಡಿದ್ರಿಗೆ ಹಾಕ್ರಿ, ನಮ್ದೇನೈತಿ.
ಏ ಇಲ್ಲ ರೀ ಸರ್, ಹಂಗೆ ರೀ.
Thank you,
ನೇತೃತ್ವ ನಿಮ್ದೇ ಅಲ್ಲ sir.
ಹಾಂ.
thank you, thank you, thank you, thank you, thank you, thank you.
ಹಾಂ sir. Shawl ಕೊಡು, ಹಂಗೆ ಶಾಲ್ ಕೊಡು. ಶಾಲ್ ಕೊಡು. ಹ್ಞೂ. ಸಿಗ್ಬೇಕು. ಕಡಿಮೆ ಶಾಲ್.
Thank you.
ಹ್ಞೂ, ಇದು ಸರ್.
Thank you, thank you.
ಹಾಂ.
ಭಾಳ ಮಂದಿ ತಪ್ಪು ತಿಳ್ಕೊಂಡಾರ, ಹಾಲ ಸಡನ್ ಡಿಸಿಷನ್ ತಗೊಳಲ್ಲ ಅಂತ ಹೇಳಿ.
ಕಡಿ.
ಹಾ, ಹಂಗೇನಿರಲ್ರಿ, ಸಂದರ್ಭ ತಕ್ಕಂಗೆ ಮಾಡ್ತೀವಿ.
ಅಂದ್ರೆ ಎಲ್ಲಾ ಕೃತ್ಯ ಆದ್ಮೇಲೆ ಲೇಟ್ ಕಮರ್ಸ್ ಪೊಲೀಸರು ಅನ್ನೋ ಭಾವನೆ ತಲೆಯಾಗಿಂದ ಹೋಗ್ಬಿಟ್ಟದ್ರಿ ಮಂದಿಗೆ. ಈಗ ಇದು ಆಗಿದೆ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ನಿಮ್ಮ ಎಲ್ಲ ಯುವಕ ಇದನ್ನ ಮಾಡುವರು.
ಹೌದು ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ ನೀವು ಅರ್ಜಿ ಕೊಟ್ಟು 10 ವರ್ಷ ಆದ್ರೂ ಏನು ಮಾಡೋರು ಅವರು. ನಮ್ಮಲ್ಲಿ 10 ನಿಮಿಷನಾಗ ಏನಾರ ಒಂದು ಆ್ಯಕ್ಷನ್ ಸ್ಟಾರ್ಟ್ ಆಗುತ್ತೆ. ಮೇಡಮ್, ನಾನು ಸ್ವೀಟ್ ಇಲ್ಲ.
ಹ್ಞೂ ಸರ್.
Thank you so much. ಬರ್ರಿ, ನೀವೆಲ್ಲರೂ ಬರ್ರಿ, ಒಂದು ಫೋಟೋ ತೆಗೆದು ಫೋಟೋ
ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಟೇಸ್ಟಿ ಚಲೋ ಅದ ತಗೋರಿ ಸರ್, ಸ್ಪೆಷಲಿ ಮಾಡಿಸ್ಕೊಂಡ್ ಬಂದೇವಿ.
Thank you, thank you.
ಹ್ಞೂ ಸರ್.
ಸರ್,
ಬರ್ರಿ, ಕಡೆ ಬರ್ರಿ.
ಅವಿನಾಶ್, Avinash,
ಮೈಸೆಲ್ಫ್ ಅಡ್ವೊಕೇಟ್ Usman sir.
ಹೌದ್ರಿ, ಓಕೆ.
ನಿರ್ಮಲ ಅವ್ರ ಮಗಳು ಸರ್.
ಮಗಳ ಸರ್.
ಏನು ಸರ್ ಹಿಂಗತ್ತೆ?
ರಿಮಲ್ ಮಾಡ್ತಾರೆ.
ಹಾಂ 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 ಹಾಂ.
ಬಾ ತಂಗಿ.
ಹಾಂ, ಬನ್ನಿ
ಬನ್ನಿ ಈ ಕಡೆ, ಈ ಕಡೆ ಒಂಚೂರು
ಇಲ್ಲ, ಈ ಕಡೆ, ಈ ಕಡೆ ಇಬ್ರು ಮಂದಿ ಬರ್ರಿ.
ಆಚೆ ಕಡೆ ಹೋಗ್ತೇನೆ.
ಬರ್ರಿ.
ಆಕೆ ಕಡೆ. ಹ್ಞೂ, ಈ ಕಡೆ ಬನ್ನಿ ಸ್ವಲ್ಪ. ಹ್ಞೂ.
ಎಲ್ಲಾರು ಬರ್ತಾರಲ್ರಿ?
ಫೋಟೋ ಒಂದು ಹಾಕಿದ್ರೆ ಹೊಡಿತಮ್ಮ.
Okay, thank you.
ಹ್ಞೂ.
ಸರ್. ನಾನು ಫೋನ್ ಇದು ನೋಡ್ರಿ, ವಿಡಿಯೋ ಮಾಡ್ರಿ ಸಾಕ, ಫೋಟೋ ತೆಗಿ.
ಫೋಟೋ ನೋಡ್ದೇನ್ರಿ ಇದ್ರಾಗೆ.
ಇದ್ರಾಗ ಒಂದು.
ಇದ್ರೊಳಗೆ ಒಂದು ಎರಡು ಮೂರು ಹೊಡಿ.
Okay, thank you,
ಸಾಕು ಬಿಡ್ರಿ. Thank you.
Thank you sir.
ಬರೋರಿ.
ನಮ್ಮ ಜೀವನ.
ಜೈ ಭೀಮ್, ನಮೋ ಬುದ್ಧಾಯ. ಇಲ್ಲಿ ಜಲನಗರ ಪೊಲೀಸ್ ಸ್ಟೇಷನ್ ನಾವು ಭೇಟಿ ಕೊಟ್ಟೇವಿ. ಭೇಟಿ ಕೊಟ್ಟದ್ದು ಯಾಕಪ್ಪ ಅಂತಂದ್ರೆ, ಇಲ್ಲಿ ಏನು ಭಯಭೀತರಾಗಿ ಜನರು ರಾತ್ರಿ ಕಳೆಯುವಂಗಾಗಿತ್ತು. ಯಾಕಂದ್ರೆ ತುಡುಗರ ಹಾವಳಿ ಭಾಳ ಆಗಿದೆ ಬಿಜಾಪುರಲ್ಲಿ ಅಂತ ಹೇಳಿ, ಅದಕ್ಕೆಲ್ಲರೂ ಭಯಭೀತರಾಗಿ ಹೆಂಗಪ್ಪ ರಾತ್ರಿ ಹೆಂಗೆ ಕಳೆದು, ಡೇ ಹೆಂಗಾರೆ ಕಳಿತೀವಿ ಅನ್ನುವಂಥ ವಿಚಾರದಲ್ಲಿ ಇದ್ದುವಾಗ, ಅದಕ್ಕೆ ಏನು ಮಡಪತಿ ಸರ್ ಇದ್ದಾರೆ, ಮತ್ತು ಮಡಪತಿ ಸರು, ಗೌರಿ ಸರ್ ಅಂಥೇಳಿ ಅವ್ರು ಏನಿದ್ದಾರೆ, ಅವ್ರದ್ದು ಟೀಮ್ ಜಲನಗರ ಪೂರಾ ಟೀಮ್ದವರು ತೊಗೊಂಡು ಏನು ಹೆಡೆಮುರಿ ಕಟ್ಟಿ ಅವರಿಗೆ ಇದು ಒಂದು ಗೋಳಿಬಾರ್ ಮಾಡಿ ಅವ್ರನ್ನ ಹಿಡಿದು ತಂದು ಒಂದು ಯಶಸ್ವಿ ಕೆಲಸ ಮಾಡಿದ್ದಾರೆ. ಏನು ಜನರು ಭಯಭೀತರಾಗಿ ಇರ್ತಿದ್ರು, ಆ ಭಯಭೀತರ ಇರ್ಲಾರ್ದಂಗೆ ಅವ್ರಿಗೊಂದು ಕನಸಾಗಿತ್ತಲ್ಲ, ಅದೊಂದು ನನಸಾಗ್ಯದ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಏನು ಕೈಯಾಗ ಸಿಗ್ತದ ಅದ್ರಲ್ಲೇ ತಲೆಯಾಗ ಹಾಕೋದು, ಚಾಕು ಚೂರಿಲೆ ಮಕ್ಕಳಿಗೆ ಕೈಯಾಗ ಹಿಡ್ದು ಅಂಜಿಸೋದು, ಅಂಜಿಸಿ ಮನೆಯಲ್ಲಿ ಹಣ ದುಡ್ಡು ಎಲ್ಲ ಒಯ್ಯೋದು. ಈ ಕೃತ್ಯ ನಡೆದು ಬರೋಬ್ಬರ ಒಂದು ತಿಂಗಳು 2 ತಿಂಗಳಾಯಿತು. ಎಲ್ಲ ಜನರು ನಮ್ಮಲ್ಲಿ ಬರ್ತಾರೇನಪ್ಪ, ನಿಮ್ಮಲ್ಲಿ ಬರ್ತಾರೇನಪ್ಪ ಅಂಥೇಳಿ ಇರೋ ಸಂದರ್ಭದಲ್ಲಿ ಇದೊಂದು ಬೆಸ್ಟ್ ಶಾಕ್ ಅಂತ ಕೊಟ್ಟರು. ಅದರಿಂದ ನಾವು ಅವರಿಗೆ ಸನ್ಮಾನ ಮಾಡಿ ಹೋಗ್ಬೇಕಂತ ಹೇಳಿ ಬಂದೇವಿ. ಯಾಕಂದ್ರೆ ಇದರಲ್ಲಿ ಕಷ್ಟಪಟ್ಟು ಎಲ್ಲ ಇದನ್ನು ಮಾಡಿ ನಮ್ಮ ಡಿಪಾರ್ಟ್ಮೆಂಟ್ದವ್ರು ಹಿಡ್ದಾರಂದ್ರೆ ಅವರಿಗೆ ಎಷ್ಟು ನಾವು ಧನ್ಯವಾದ ಹೇಳಿದ್ರೂ ಕಮ್ಮದ. ಯಾಕಂದ್ರೆ ಇನ್ನೂವರೆಗೆ ಯಾರೂ ಈ ಥರ ಎಂತಿಂಥ ತುಡುಗಾದ್ರೂ ಹೆಡೆಮುರಿ ಕಟ್ಟಿ ತರುವಂಥದ್ದು ಆಗಿದ್ದಿಲ್ಲ ಇನ್ನೂವರೆಗೆ. ಇದು ಆಗ್ಯದ ಅಂತಂದ್ರೆ ಇದು ನಮ್ಮ ಡಿಪಾರ್ಟ್ಮೆಂಟ್ ಪೂರಾ ಕೆಲಸ ಮಾಡಿ, ಏನು ಡಿಪಾರ್ಟ್ಮೆಂಟ್ ಇದು ನಾವು ಅದೇ ಹೋಗಿ ಚಂದಂಗೆ ನೀವು ರಾತ್ರಿ ಉಸಿರಾಡಿ ಚಂದಂಗೆ ನೀವು ನಿದ್ದೆ ಮಾಡಿರಿ ಅಂಥೇಳಿ ಏನು ನಾವು ಅದೇ ರೀತಿ ತೋರಿಸ್ಕೊಟ್ಟಾರ, ಅವ್ರಿಗೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಟೀಮಿಂದ ಪೂರಾನ ಸಮಸ್ತ ನಮ್ಮ ಟೀಮಿಂದ ನಾನು ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ಇದು ಒಳ್ಳೆಯ ವಿಚಾರ. ಇದೇ ಥರ ನಮ್ಮ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರಿಗೆ ಸಾಥ್ ಕೊಟ್ಕೋತ ಹೋಗ್ತಾರ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ತಮ್ಮ ಹೆಸರು ರೀ?
ನನ್ನ ಹೆಸರು ನಿರ್ಮಲಾ ಹೊಸಮನಿ ಅಂತೇಳಿ, ಸಾವಿತ್ರಿಬಾಯಿ ಫುಲೆ ಸಂಘಟನೆಯಿಂದ.
ನೀರು ಬಿಡ್ಸಿ ನೋಡುವ, ಮಣ್ಣಿನ ನೀರು ಹೆಂಗೆ ಕುಡ್ದಿಟ್ರ.
ನನ್ನ ಮಗು ಇರ್ತೇವೆ ರೀ. ಇವ್ರದ್ದು ಅವ್ರು ಬಂದ ಮೂಲಕ ಚಪ್ಪಲ್ ಸೌಂಡ್ ಬಂತು. ಸೌಂಡ್ ಬರಕತ್ತಿದತ್ತ ನಮ್ಮ ಮನೆಯವ್ರು ಏನು ಮಾಡಿದ್ರಿ, ಕಿಟಕಿಯಾಗ ನೋಡಿದ್ರಿ. ಕಿಟ್ಕ್ಯಾಗ ನೋಡತನ ಅದು ಒಮ್ಮೆ ಕಿಟ್ಕ್ಯಾಗ ನೋಡಿ ಬಾಗ್ಲು ಹಾಕಬೇಕು ಇನ್ನೊಂದು ಜರ ಒತ್ತೇಳಿ ಬಾಗ್ಲು ಬಲ್ಲಿ ಹೋಗೋಟಿಗೆ ಬಾಗ್ಲು ಒಡ್ದು ಕಿಸಿ ಒಳಗೆ ಬರಕತ್ತರಿ. ಒಳಗೆ ಬಂದು ಇನ್ನು ನಮ್ಮನ್ನ ಏನಾರ ಮಾಡಂಗಾರ ಬಾತೇವ್ರಿ. ಇಬ್ಬರು ತೊಗೊಂಡು ಹಿಂಗೆ ಅವ್ರಿಗೆ ಒತ್ಕೋತ ಒತ್ಕೋತ ಹೊರಗೆ ಬಂದು ರೀ. ಇವ್ರನ್ನ ಒತ್ಕೋತ ಒತ್ಕೋತ ಹಿಂದೆ ಬ್ಯಾಕ್ ಸೈಡ್ ಒಂದು ಇದು ಬರ್ತೈತಿ ಕ್ರಾಸ್, ಆ ಕ್ರಾಸ್ ಬಲ್ಲಿ ಒಯ್ದು ಹಿಂದೆ ಬೆನ್ನಿಗೆ ಚುಚ್ಚಾರಿ. ಚುಚ್ಚಿ ಎದೆಗೆ ಹಿಂಗೆ ಹೊಡೆದಾರಿ. ಹೊಡೆದ ಮಾಡಕ್ಕೆ ಆಮೇಲೆ ಅವ್ರಿಗೆ ಕೆಳಗೆ ನುಗ್ಗಿಸ್ಬಿಟ್ಟಾರಿ. ನುಗ್ಗಿಸಿ ನನ್ನ ಬಲ್ಲಿ ಇಬ್ಬರು ಬಂದು ನನಗೆ ಚಾಕು ತೋರಿಸಿ ಕೊಳ್ಳನ್ ಚೈನ್ ಹರ್ಕೊಂಡು ಕೆಳಗೆ ಹೋಗಿ ಮತ್ತು ಅಲ್ಲಿ 5 ಮಂದಿ ಗೇಟ್ ಮುಂದೆ ನಿಂತಿದ್ದರು ರೀ. ನಿಂತಾರತ್ತೇಳಿ ಬಾಜು ಒಬ್ಬರು ಆಂಟಿ ಆತದ ರೀ, ಅವ್ರು ಹೊರಗೆ ಬಂದಿದ್ರು. ಆಂಟಿ ನಮ್ಮ ಮನೆಯವ್ರು ಇಲ್ರಿ, ಎಲ್ಲಿ ಹೋಗ್ಯಾರೇನು ಬರ್ರಿ, ಕಾಣಲಾಗ್ಯಾರಿ ಅಂತ ಇದು ಮಾಡತನ ಅವರು ನನಗೆ ಮತ್ತೆ ಹೊಳ್ಳಿ ಕಲ್ಲು ತೊಗೊಂಡು ನನ್ನ ತಲೆಗೆ ಹೊಡೆದ್ರಿ. ಅವ್ರು ಹೊಡೆನ ಒಳಗೆ ಬಂದು ಕೊಂಡೆ ಹಾಕೊಂಡು ಎಲ್ಲೋರ್ಗೆ ಫೋನ್ ಹಚ್ಚಿದೆ.
ಇವನು ರಾತ್ರಿ ಎಷ್ಟೊತ್ತಿಗೆ ಆಗಿತ್ತು ಇದು?
1 ಗಂಟೆಗೆ ಆಗೈತ್ರಿ.
ನೀವು ಬಾಗಿಲು ಓಪನ್ ಇಟ್ಟು ಮಾಡ್ಕೊಂಡಿದ್ರಾ?
ಇಲ್ರಿ, ಕೊಂಡೆ ಹಾಕ್ಯವು ಒದ್ದಾರಿ ಅವ್ರು. ಒದೇನ ಅದು ಕೊಂಡೆ ತೆಗೆದು ಬಿಟ್ಟೈತ್ರಿ.
ಹ್ಞೂ.
ತೆಗೆದು ಬಳಕ ಆಮೇಲೆ ಎಲ್ಲೋರ್ಗೆ ಫೋನ್ ಹಚ್ಚಿ ಕರೆಕ್ಟ್ಗೆ ಇವ್ರ ಬಲ್ಲಿ ಹೋಗ್ಯಾರಿ ಇವ್ರು. ಮತ್ತೆ ಬಿದ್ದ ಬಳಕ ಮತ್ತೆ ಇವ್ರು ನನ್ನ ಬಲ್ಲಿ ಕಸ್ಕೊಂಡು ಹೋಗಿ ನನಗೆ ಹೊಡೆದು ಮತ್ತೆ ಇವ್ರ ಬಲ್ಲಿ ಹೋಗಿ ಇವ್ರಿಗೆ ಎಳೆದಾಡಿ ಓಡಿ ಹೋಗ್ಯಾರ.
ಹ್ಞೂ. ಎಷ್ಟು ಜನ ಇವ್ರಿಗೆ ಹಿಡ್ದಿದ್ದಾರೆ?
ಇವ್ರಿಗೆ ಇಬ್ರು ಹಿಡ್ದಾರಿ, ನನ್ನ ಬಲ್ಲಿ ಇಬ್ರು ಬಂದಾರ, ಕೆಳಗೆ ಒಬ್ಬವ್ ನಿಂತಾನ್ರಿ.
ಹ್ಞೂ.
ಎಲ್ಲ ನಂದು ತೊಗೊಂಡು ಹೋಗಿ.